ಮಡೆದವ್ವನ ಮ್ಯಾಲ ಇರಲು ಮಗನ ಮಮತೆ ಎಂಬ ಕರುಳ, ತನ್ನ ಜೀವ ಹೋದ್ರು ಮಗ ಬೇಕಂತಳ ಎಂತಾದ ತಾಯಿ ಕರುಳ, ಎಂತಾದ ತಾಯಿ ಕರುಳ, ಎಂತಾದ ತಾಯಿ ಕರುಳ.
ಹಡೆದವ್ವನ ಮೇಲೆ ಇರಲು ಮಗನ ಮಮತೆ ಎಂಬ ಕರುಳ. ಹಡೆದವ್ವನ ಮೇಲೆ ಇರಲು ಮಗನ ಮಮತೆ ಎಂಬ ಕರುಳ.
ತನ್ನ ಜೀವ ಹೋದ್ರು ಮಗ ಬೇಕಂತಳ ಎಂತಾದ ತಾಯಿ ಕರುಳ, ಎಂತಾದ ತಾಯಿ ಕರುಳ, ಎಂತಾದ ತಾಯಿ ಕರುಳ. 9 ತಿಂಗಳ ಹೊಟ್ಯಾಗಿ ಇಟ್ಟುಕೊಂಡ ಜೋಪಾನ ಮಾಡ್ಯಾಳ, ತನ್ನ ಜೀವ ಹೋದ್ರು ಚಿಂತೆ ಇಲ್ಲ ಮಗನಿಗೆ ಹಂಬಲ.
9 ತಿಂಗಳು ಹೊಟ್ಯಾಗ ಇಟ್ಟುಕೊಂಡು ಜೋಪಾನ ಮಾಡ್ಯಾಳ. ತನ್ನ ಜೀವ ಹೋದ್ರು ಚಿಂತಿ ಇಲ್ಲ ಮಗನಿಗೆ ಹಂಬಲ.
ಅಮೃತದಂತ ಹಾಲ ಕುಡಿಸಿ ಜೋಗುಳ ಹಾಡ್ಯಾಳ.
ಅಮೃತದಂತ ಹಾಲ ಕುಡಿಸಿ ಜಗುಳ ಹಾಡ್ಯಾಳ.
ಕುಡುಕ ಗಂಡನ ಕಟಗೊಂಡ ಜೀವನ ಸಾಗಿಸಿ ನಡೆದಾಳ, ಸಾಗಿಸಿ ನಡೆದಾಳ. 6 ವರ್ಷಕ್ಕ ಕಂದ ಮಗನ ಶಾಲಿಗೆ ಹಚ್ಚಾಳ, ಕೂಲಿ ನಾಲಿ ಮಾಡಿ ಶಾಲೆಯ ಫೀಸ ತಾಯಿ ಕಟ್ಟ್ಯಾಳ.
6 ವರ್ಷಕ್ಕ ತಂದ ಮಗನ ಸಾಲಿಗೆ ಹಚ್ಚಾಳ. ಕೂಲಿ ನಾಲಿ ಮಾಡಿ ಸಾಲಿ ಹಾಕಿ ಫೀಸ ಕಟ್ಟ್ಯಾಳ.
ಹೈಸ್ಕೂಲ ಮುಗಿದ ಮ್ಯಾಲ ಈ ಮಗ ಆಗ್ಯಾನ ಉಡಾಳ.
ಹೈಸ್ಕೂಲ ಮುಗದ ಮ್ಯಾಲ ಈ ಮಗ ಆಗ್ಯಾನ ಓಡಾಳ. ವಯಸ್ಸಾಗ ತಾಯಿನ ಕೇಳತಾನ
ಕೊಡಸಂತ ಮೊಬೈಲ, ಇವ ಕೊಡಸಂತ ಮೊಬೈಲ. ಹಡೆದವ್ವನ ಮ್ಯಾಲ ಇರಲು ಮಗನ ಮಮತೆ ಎಂಬ ಕರುಳ,
ಹಡೆದವ್ವನ ಮೇಲ ಇರಲು ಮಗನ ಮಮತೆ ಎಂಬ ಕರುಳ.
ತನ್ನ ಜೀವ ಹೋದ್ರು ಮಗ ಬೇಕಂತಳ ಎಂತಾದ ತಾಯಿ ಕರುಳ, ಎಂತಾದ ತಾಯಿ ಕರುಳ, ಎಂತಾದ ತಾಯಿ ಕರುಳ. ನನ್ನ ಮಗ ಮುಂದ ಕಲಿಯಲೆಂತ ಕೊಡಿಸಾಳ ಮೊಬೈಲ, 5G ಮೊಬೈಲಿನ್ಯಾಗ ಎತ್ತ ಕೇಳರಿ ಗೂಗಲ್.
ನನ್ನ ಮಗ ಮುಂದ ಕಲಿಯಲಂತ ತಾಯಿ ಕೊಡಿಸಾಳ ಮೊಬೈಲ. 5G mobile ನಾಗ ಇದ್ದು ಕೇಳರಿ ಗೂಗಲ್ಲ.
ಗೂಗಲ್ ನೋಡಿ ಅವತ್ತ ಈ ಮಗ ಆಗ್ಯಾನ ಪಾಗಲ್ಲ. ಗೂಗಲ್ ನೋಡಿ ಅವತ್ತ ಈ ಮಗ ಆಗ್ಯಾನ ಪಾಗಲ್ಲ.
ಪಾಗಲಾಗಿ ಎತ್ತ ತಾಯಿಗೆ ಕಡಿ
ತಿರುಗಿ ನೋಡಲಿಲ್ಲ, ತಿರುಗಿ ನೋಡಲಿಲ್ಲ. ಫೇಸ್ಬುಕ್ಕಿನಾಗ ಒಂದ ಹುಡುಗಿ ನೋಡಿ ಮನೆಗೆ ತಂದನಲ್ಲ. ಹುಡುಗಿ ತರುವಾಗ ಹಡೆದ ತಾಯಿ ಒಂದು ಮಾತ ಹೇಳಲಿಲ್ಲ.
ಫೇಸ್ಬುಕ್ಕಿನ್ಯಾಗ ಒಂದ ಹುಡುಗಿ ನೋಡಿ ಮನೆಗೆ ತಂದನಲ್ಲ. ಹುಡುಗಿ ತರುವಾಗ ಹಡದ ತಾಯಿಗೊಂದು ಮಾತ ಹೇಳಲಿಲ್ಲ.
ಹಡೆದ ತಾಯಿಗೆ ಕಟ್ಟಿದ ಕನಸು ನನಸಾಗಿ ಉಳಿದಲ್ಲ.
ಹಡೆದ ತಾಯಿ ಕಟ್ಟಿದ ಕನಸು ನನಸಾಗಿ ಉಳಿತಲ್ಲ.
ಮಗನ ಚಿಂತೆ ಮಾಡಿ ತಾಯಿ ಸೊರಗಿ ಬಿಟ್ಟಳಲ್ಲ, ತಾಯಿ ಸೊರಗಿ ಬಿಟ್ಟಳಲ್ಲ.
ಹಡೆದವ್ವನ ಮ್ಯಾಲ ಇರಲು ಮಗನ ಮಮತೆ ಎಂಬ ಕರುಳ.
ಹಡೆದವ್ವನ ಮ್ಯಾಲಗಿರಲು ಮಗನ ಮಮತೆ ಎಂಬ ಕರುಳ. ತನ್ನ ಜೀವ ಹೋದ್ರು ಮಗ ಬೇಕಂತಳ ಎಂತಾದ ತಾಯಿ ಕರುಳ, ಎಂತಾದ ತಾಯಿ ಕರುಳ, ಎಂತಾದ ತಾಯಿ ಕರುಳ.
ಬರ್ಲಿ ಗಟ್ಟಿಯಾಗಿ. ಈ ಜಗತ್ತಿನೊಳಗೆ ಬೆಲೆ ಕಟ್ಟಾಕಾದ್ರು ದೊಡ್ಡ ಆಸ್ತಿ ಅಂದ್ರೆ ಅದು ತಾಯಿ. ಕಮಿಟಿಯ ಅಪೇಕ್ಷೆ ಇದು. ಸೊ ಹಾಗಾಗಿ ಕಮಿಟಿಯ ಅಪೇಕ್ಷೆ ಮೇರೆಗೆ ಈಶ್ವರ್ ಕಳ್ಕೂರ್ ಅವರೊಂದು ಸೊಗಸಾದ ಸಾಹಿತ್ಯದೊಳಗೆ ಮೂಡಿ ಬಂದಂತ ಹಾಡು ಈಗ ನಿಮಗಾಗಿ ತೆಗೆದುಕೊಂಡು ಬಂದಿದ್ರೆ ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ ಗಟ್ಟಿಯಾಗಿ.
ಕಳ್ಳೆಪ್ಪ ಇಂಡಿಯನ್ ಆರ್ಮಿ ಅವರು ಕೂಡ ಪ್ರೆಸೆಂಟ್ ಈಗ ಆಲ್ರೆಡಿ ಇಂಡಿಯನ್ ಆರ್ಮಿ ಒಳಗದಾರ. ಈ ತಾಯಿ ಗೀತೆ ಮೆಚ್ಚಿ ಒಂದು ಕಲಾ ಕಾಣಿಕೆ ಕೊಟ್ಟಾರ. ಅವರಿಗೆ ಭಗವಂತ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ತಾ ಈಗ ದ್ಯಾಮ ಬಂದ್ಲ.
ಮಾರಮ್ಮ ಬಂದಾಳ ನಾಯಿ. ಹಾ ಬಿಡ.
Sharanu Ilkal karaoke maker.
ಮೂಡ ಹಾಳಾತ. ಯಪ್ಪ.
ಬಿಡಬಾಳ ಕಟ್ಟಿ ಪದವಿ.
ಏ ಹಂದಿ ಮಾರ್ಯಾಕಿ ಒಳಗ ನರಿ ಗುಣದಾಕಿ, ಹೊಳಿಸಲ ಹುಡುಗನ ಪ್ರೀತಿ ಮಾಡಿ ಹಳ್ಳ ಹಿಡಿಸಿದಾಕಿ.
ಏನು ಮಾಡಿದೆ ನಮ್ಮ ಸೋದರ ಮಾವ, ಮಾರ್ಯವ ಒಳಗ ಹೋರಿ ಗುಣದಾವ, ಎಷ್ಟೋ ಹುಡುಗರ ಮಳ್ಳ ಮಾಡಿ ಹಳ್ಳ ಹಿಡಿಸವ.
ಹೊಳಿಸ್ ಆಹಾ, ಏ ಬೆಂಕಿ ನಿಮ್ಮ.
ಹೋಗುವಾಗ ಮೂದಾಳ ಕಾಲೇಜಕ ಬರತಿದ್ರೆ ಹುಡುಗರ ನೋಡಕ.
ಆಹಾ,
ಪ್ರಪೋಸ ಮಾಡಿ ನೀನು ಬರಾಕ ನಿದ್ದೆ ಬರಲಿಲ್ಲ ಅವತ್ತ ಬೆಳತನಕ. ಅವ ಕೇಳಾಬೇಕ, ಅಪ್ಪಗ ಕೇಳಾಬೇಕ, ಅಂದಾರ ನಾನು ಈಗ ಮದುವೆಯಾಗಬೇಕ.
ಆಹಾ.
ನಿನಗೂ ವಾಸಕ ಏನಾರ ಮಾಡ್ತೀನಿ ನಾಟಕ. ಕಣ್ಣೀರ ತಗದ ಮಾಡಿದ ಗೌರಿ ಬಳಬೇಕ. ಪ್ರೀತಿಗ ಒಟ್ಟ ಇಲ್ಲೋ ಕಣ್ಣೀರ, ಆರದ ರಾತ್ರ್ಯಾಗ ಓಡಿ ಹೋಗೋನು ಎಲ್ಲಾರ. ಮರ್ದಿ ಮನಿ ಮಾಡಿ ನಾವು ಮಾಡೋದು ಸಂಸಾರ, ಮಕ್ಕಳದ ಮ್ಯಾಲ ಸೇರು ನಂದ ನಮ್ಮೂರ. ನಿನ್ನ ಅತ್ಯಾರ, ನಿನ್ನ ಮಾವರ, ನಿನ್ನ ಅವ್ವ ಅಪ್ಪಗ ನಾವು ಅಗದ ಗೆಳೆಯರ. ನನ್ನಪ್ಪ ಊರಿನ ಸಾವ್ಕಾರ, ಬಡ್ಡಿ ಸಾಲ ಕೊಡ್ತಾರ, 10 20 ಬಡ್ಡಿ ಆಡಿ ರೊಕ್ಕ ಮಾಡ್ಯಾರ.
ನಾ ಏನ್ ಮಾಡ್ಲಿ? ಅವ್ರ ಹಾಳಾಗಿ.
ಸಾಹಿತ್ಯ ಬರದ ನಮ್ಮ ಸಾತಣಿ ಗಿಡದಾಗ ಕುಳಿತಾಗ ಹಿಡ್ದಂಗ ಕಿಟಕಿನಿ.
ವಾ,
Laxmi_Vijapur ಹಾಡಿದ ಧ್ವನಿ ಎಲ್ಲ ಕಡೆ ಆಗೈತ್ರಿ ಬಾಳ ವಾಹಿನಿ. ಜನಲೋಕದ ಮುತ್ತ ನಾಡಿನ ಎಲ್ಲ ಗೊತ್ತ, ಹಳ್ಳಿ ಹಳ್ಳಿಯಾಗ ಪಲ್ಲವಿ ಲಕ್ಷ್ಮಿ ಹೆಸರ ಹೇಳಿದ. ಮಾರ್ಯಾವ ಒಳಗ ಹೋರಿ ಗುಣದಾವ, ಎಷ್ಟೋ ಹುಡುಗರ ಮಳ್ಳ ಮಾಡಿ ಹಳ್ಳ ಹಿಡಿಸವ.
ಆಹಾ, ಯಾ,
ಹೋಗಿ ಕಿಟಕಿಯಾಗ ಸಿಗಿ ಬಿದ್ದಿದ್ದಳ್ರಿ. ಹಾ, ಜೈ ಮನಸ್ಸು ಬಿಚ್ಚರಿ ನಗರಿ, ಮನಸ್ಸು ಮುಚ್ಚರಿ ನಗರಿ, ಮಗಲ್ ಕೂತವ್ರ ತೊಡಿ ಮ್ಯಾಗ ಚಪ್ಪಡಿಸಿದ್ರು ಪರವಾಗಿಲ್ಲ, ಚಪ್ಪಾಳೆ ತಟ್ಟಿ ಹರಿಸುವಂತ ಕೆಲಸ ತಾಯಂದ್ರದಾಗಿರ್ಲತ್ತ ಹೇಳ್ತಾ ಈಗೊಂದು ಜವಾರಿ ರಿಮಿಕ್ಸ್ ಜಾನಪದ ಗೀತೆ. ಓಕೆ.
ಚೆಕ್.
ಪ್ರೀತಿಯ ಪರಿವಾಳ.
ಹೇ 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 ಆಹಾ ಹಾ ಹಾ. ಓ ನನ್ನ ಹಳ್ಳಿ ಹುಡುಗೆ ಒಣಗ್ಯಾವ ಹೂಬಳ್ಳಿ, ಬಿಟ್ಟು ಹೊಂಟಿಲ್ಲ ನನ್ನ ಹಣ್ಣ ಹಾರಿ, ಏನು ಮಸ್ತೈತಿ ಕೆಂಪನ ಪಡ್ಡಿ, ಹೋದರ ಹೋಗ್ಲಿ 3 ಎಕರೆ ಮಡ್ಡಿ. ಏನು ಮಸ್ತೈತಿ ಕೆಂಪನ ಪಡ್ಡಿ, ಹೋದರ ಹೋಗ್ಲಿ 3 ಎಕರೆ ಮಡ್ಡಿ. ಹೌದು, ಸಮಯ ಬಂದ್ರೆ ಸೆಪ್ಟಿಕರು ಇಂಜೆಕ್ಷನ್ ಮಾಡ್ಕೋರಿ, ಆದ್ರೆ ಲಿಪ್ಟಿಕ್ ಹಚ್ಕೊಳ್ಳೋ ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ್ರಿ. ಹಲೋ, ಹುಡುಗಿ ನೀ ಕುಣ್ಯಾಕತ್ರ ನಿನ್ನ ಕಾಲ ನೆಲಕ್ಕೆ ಹತ್ತುದಿಲ್ಲ. ಹುಡುಗಿ ನೀ ಕುಣ್ಯಾಕತ್ರ ನಿನ್ನ ಕಾಲ ನೆಲಕ್ಕೆ ಹತ್ತುದಿಲ್ಲ. ನಿನ್ನ ಡ್ಯಾನ್ಸ್ ನೋಡಿ ಇವತ್ತು ನಮ್ಮ ಅಲಗೊಂಡಿ ಹುಡುಗರಿಗೆ ನಿದ್ದಿನ ಹತ್ತುದಿಲ್ಲ. ಹುಡುಗಿ ನಿದ್ದಿನ ಹತ್ತುದಿಲ್ಲ. ಮನೆಯಲ್ಲಿ ಸಾವಿರಾರು ದೀಪಗಳಿದ್ರೇನು ದೇವ್ರ ಮುಂದಿನ ದೀಪನ ಬ್ಯಾರೆ. ಮನೆಯಲ್ಲಿ ಸಾವಿರಾರು ದೀಪಗಳಿದ್ರೇನು ದೇವ್ರ ಮುಂದಿನ ದೀಪನ ಬ್ಯಾರೆ. ಕಣ್ಣು ಮುಂದ ಸಾವಿರಾರು ಹುಡುಗಿಯರಿದ್ರೇನು ಮನಸ್ಸಿನಾಗಿರೋ ಹುಡುಗಿನ ಬ್ಯಾರೆ. ಓಕೆ, ಈಗ ವೇದಿಕೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಇನ್ನೊಂದು ಗೀತೆ ಅಪೇಕ್ಷೆ ಮೇರೆಗೆ ಈಗ ವೇದಿಕೆಗೆ ವಿಶೇಷವಾಗಿ ಬಹಳ ಜನ ಇವತ್ತು ತಾಯಂದ್ರು ಬಂದಿದ್ದೀರಿ. ನಮ್ಮ ಎಲ್ಲ ಜನತೆಗೆ ಒಂದು ಮಾತು ಹೇಳಿಕ್ಕೆ ಇಷ್ಟಪಡ್ತೀನಿ. ನಾವು ಸಾವಿರಾರು ಭಾಷೆಯ ಪಿಕ್ಚರ್ಗಳನ್ನು ನೋಡಬಹುದು, ತಂದಿ ಅಂತ ಹೀರೋ ನಮಗೆ ಎಲ್ಲಿ ಸಿಗುದಿಲ್ಲ. ಹಂಗೆ ಸಾವಿರಾರು ದೇವಸ್ಥಾನ ಹುಡುಕಾಡಿದ್ರು ಕೂಡ ತಾಯಿ ಅಂತ ದೇವರು ನಮಗೆ ಎಲ್ಲಿ ಸಿಗುದಿಲ್ಲ. ತಂದೆ ತಾಯಿನ ಪ್ರೀತಿಸ್ರಿ, ಗೌರವಿಸ್ರಿ, ಪ್ರೋತ್ಸಾಹಿಸ್ರಿ ಅಂತ ಹೇಳ್ತಾ ಈಗ ಒಂದು ತಾಯಿಯ ಗೀತೆಯನ್ನ ಹಾಡ್ಲಿಕ್ಕೆ ನಮ್ಮ ತಂಡದ ಖ್ಯಾತ ಗಾಯಕರು ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರ ಧ್ವನಿಯಲ್ಲಿ ಕಮಿಟಿಯ ಎಲ್ಲ ಸದಸ್ಯರ ಅಪೇಕ್ಷೆ ಮೇರೆಗೆ ಈ ಗೀತೆಯನ್ನು ಡೆಡಿಕೇಟ್ ಪಡಿಸ್ತಾ ಇದ್ದಾರೆ, ಕೇಳಿ ಆನಂದಿಸಿ.
ಆಮೇಲೆ ನಿಮ್ಮ ಕಮಿಟಿಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ ಅಣ್ಣಾಜಿ. ಕೆಲವು ಹಾಡುಗಳು ಕೆಲವು ಸಿಚುವೇಶನ್ ತಗೊಂಡು ಬರ್ತಿರ್ತೀವಲ್ಲ, ನಿಮ್ಮ ಅಪೇಕ್ಷೆ ಯಾವುದೇ ಹಾಡುಗಳಿರ್ಲಿ, ಫಸ್ಟ್ ಸೆಕೆಂಡ್ ಥರ್ಡ್ ಅಂತ ಅನ್ಕೋ ಕಾರ್ಯಕ್ರಮ ಏರ್ತಾ ಹೋಗ್ತಾ ಇರ್ತಾ, ಏರಿದಾಗ ಡೌನ್ ಓಡಿಸ್ಬೇಡ್ರಿ. ಒಟ್ಟ ಏನೇ ಸೈಲೆಂಟ್ ಸಾಂಗ್ಗಳನ್ನ ಮೊದಲ ಕೇಳ್ರಿ, ಹೈ ಪಿಚ್ ಸಾಂಗ್ಗಳನ್ನ ಎಂಡಿ ಕೇಳ್ರಿ. ಇದು ಒಂಥರ ಕಾರ್ಯಕ್ರಮ ಮಜಾ ಬರ್ತೈತೆ. ಅದಕ್ಕಾಗಿ ನಿಮ್ಮಲ್ಲಿ ರಿಕ್ವೆಸ್ಟ್ ಇದು, ಮತ್ತೇನಿಲ್ಲ, ಯಾವ್ದು ಹಾಡಂಗಿಲ್ಲ ಅಂತ ಒಟ್ಟ ಹೇಳಂಗಿಲ್ಲ, ಸಿಚುವೇಶನ್ಗೆ ತಕ್ಕ ಹಾಗೆ ಹಾಡುಗಳನ್ನ ಕೇಳ್ರಿ. Okay, thank you.